ಹೆಣ್ಣು ಸಿಗಲಿಲ್ಲ ಅಂತ ಪ್ರಾಣ ಬಿಟ್ಟ ಯುವಕ.
ಇವ್ನ ಯಾವನ ಸೆಡೆ ನನ್ ಮಗ.
ಮದುವೆ ಆಗಿಲ್ಲ ಅಂತ ಪ್ರಾಣ ಬಿಟ್ಬಿಟ್ಟಲ್ಲ ಗುರು. ಮದುವೆ ಆದರೆ ದಿನಾ ಪ್ರಾಣ ಬಿಡಬೇಕಾಗುತ್ತೆ. ಈ ರೋಡ್ ಥರ ಮದುವೆ, ಈ ಕಾರ್ ಥರ ನೀನು ಮದುವೆ ಆದಮೇಲೆ ಹೆಂಗಂದ್ರೆ ಹಂಗೆ ಹೋಗಿ ಬೀಳ್ತಾ ಇರ್ತೀಯ. ಮದುವೆ ಆದವ್ರು ಸ್ವಲ್ಪ ಟ್ಯಾಗ್ ಮಾಡ್ರಪ್ಪ, ಮದುವೆ ಆಗ್ಬಿಡ್ರಪ್ಪ ಅಂತ.
ಮದ್ವೆ ಮಾಡ್ಕಂಡ್ ಹಾಳಾಗೋಗ್ಬ್ಯಾಡ್ರೋ ತಮ್ದೀರ, ಮದ್ವೆ ಮಾಡ್ಕಂಡ್ ಹಾಳಾಗೋಗ್ಬ್ಯಾಡ್ರೋ.
ನಮ್ಮ ಧರ್ಮಸ್ಥಳ ರೋಡಲ್ಲಿ ಹೋಗ್ತಾ ಇದ್ದರೆ ಸ್ವರ್ಗ ಗುರು. ಮ ಹಂಗೆ ರೋಡ್ ಮರೆತು ನಮ್ಮ K S R T C ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂದರೆ ಸ್ವರ್ಗಕ್ಕೆ ಕಳಿಸ್ಬಿಡ್ತಾರೆ. ಹಿಂದಿಂದನೇ ಬಸ್ಸು, ಸ್ವಲ್ಪ ನಿಧಾನಕ್ಕೆ ಹೋಗೋಣ, ಯಾಕೆ ಬೇಕು. ನಾನು ಜೀವನದಲ್ಲಿ ನಾನು ಬೈಕ್ ಓಡಿಸ್ಬೇಕಾದ್ರೆ ಯಾವ್ದಾದ್ರು ಭಯ ಪಡ್ತೀನಿ ಅಂದರೆ ಅದು ನಮ್ಮ ಕೆ ಎಸ್ ಆರ್ ಟಿ ಸಿಗೆ ಮಾತ್ರ ಗುರು. ಬಾಯಿಗೆ ಬಂದಂಗೆ ಆಗ್ಬಿಡುತ್ತೆ ಅವ್ರು ಓಡಿಸೋದು ನೋಡಿಬಿಟ್ರೆ. ಅವರು ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು, ಏನು ನುಗ್ಗಿಸ್ತಾರೆ ಇವರು ಗಾಡಿಗಳನ್ನ. ನಿಜ, ನಾನು ಫಸ್ಟ್ ಟೈಮ್ ಈ ರೋಡ್ನಲ್ಲಿ ಹೋಗ್ತಾ ಇರೋದು. ಆ್ಯಕ್ಚುಲಿ ಧರ್ಮಸ್ಥಳ ಹೋಗ್ತಾ ಇರೋದೇ ಬೈಕ್ನಲ್ಲಿ ಫಸ್ಟ್ ಟೈಮು. ಬಟ್ ಈ ಥರ ಎಕ್ಸ್ಪೀರಿಯೆನ್ಸ್ ಮಾತ್ರ ಲೈಫಲ್ಲಿ ಒನ್ ಟೈಮ್ ಮಾತ್ರ. ಏನು ಚೆನ್ನಾಗಿದೆ ಗುರು ವೆದರು. ಹ್ಞೂ ಅಯ್ಯೋ, ನಮ್ಮ ಟ್ರಾಫಿಕ್ಕು ಅದೆಲ್ಲ ತಲೆ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ ಆ ಟ್ರಾಫಿಕ್ ಬಗ್ಗೆ. ಒಂದು ಸಲ ಬಂದು ಈ ಥರ ರೈಡಿಗೆ ಹೋಗಬೇಕು. ಈ ಸಲ ಯಾರೂ ಗ್ರೂಪ್ನಲ್ಲಿ ಬಂದಿಲ್ಲ, ಎಲ್ಲರೂ ಬ್ಯುಸಿ ಇದ್ದರು. ಸೊ ಅದಕ್ಕೆ ಸರಿ ಇನ್ನು ಆಗಲ್ಲ, ಟೈಮ್ ಸಿಗೋದಿಲ್ಲ ಅಂತೇಳ್ಬಿಟ್ಟು ಒಬ್ಬನೇ ಹತ್ಕೊಂಡು ಬಂದ್ಬಿಟ್ಟೆ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿರ್ತೀನಿ ಹಾಸನ ಹತ್ರ ಆಯ್ಕೊಂಡಿರೋದು. ಸೊ ಬಟ್ ಹಂಗೆ ರೆಡಿ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ಅಷ್ಟೇನು ಡ್ಯಾಮೇಜ್ ಆಗಿಲ್ಲ ಗಾಡಿ. ಈ ದೇವ್ರ ಮೇಲೆ ಭಾರ ಹಾಕಿ ಹೋಗ್ತಾ ಇರಬೇಕಷ್ಟೆ. ನೋಡು ಗುರು ರೋಡು, ಖಾಲಿ ರೋಡು, ಎಂಬತ್ತರಲ್ಲಿದ್ದೀನಿ. ಸ್ವರ್ಗ ಹೋಗ್ತಾ ಇದ್ದರೆ ಹಾಗೆ ಗಾಳೀಲಿ ತೇಲಾಡ್ಕೊಂಡು ಹೋಗ್ತಾ ಇರೋ ಥರ ಇದೆ. ಮೈ ಮರೆತ್ರೆ ಗಾಳಿಲೇ ತೇಲಾಡ್ಕೊಂಡು ಹೋಗ್ತೀನಿ, ಬಟ್ ನೆಟ್ಟಿಗೆ ರೋಡ್ ಮೇಲೆ ಗಮನ ಇಟ್ಕೊಂಡು ಓಡಿಸ್ಬೇಕು. ನಮಗೆಲ್ಲೋ ಒಂದು ಕಡೆ ಮನಸ್ಸಲ್ಲಿ ಖುಷಿ ಗುರು, ಯಾರಾದರೂ ನಮ್ಮ ಫೋಟೋ ತೆಗಿತಾ ಇದ್ದರೆ ನಾವು ಒಂಥರ ಸೆಲೆಬ್ರಿಟಿಗಳ ಥರ. ಅಷ್ಟು ಸೀನಿಲ್ಲ ನಮಗೆ, ಆದರೂ ಎಲ್ಲೋ ಒಂದು ಕಡೆ ಖುಷಿ ನಮ್ಮ ಫೋಟೋನು ತೆಗಿತಾ ಇದ್ದಾರಲ್ಲ ಅಂತ. ನೀವು ಅಂದ್ಕೊಂಡಿರೋ ಥರ ಅವ್ರು ನನ್ನ ಫೋಟೋ ಏನು ತೆಗಿತಾ ಇಲ್ಲ, ನನ್ನ ಗಾಡಿ ಕಟ್ಟಿರೋ ನಮ್ಮ ಕರ್ನಾಟಕ ಫ್ಲ್ಯಾಗ್ ಬಗ್ಗೆ ಅವ್ರಿಗಿರೋ ಗೌರವಕ್ಕೆ ಅವ್ರು ಫೋಟೋ ತೆಕ್ಕೊಂಡು ಹೋಗ್ತಾ ಇರೋದು. ಸೊ ನಾನು ಇಷ್ಟೊಂದು ಬಿಲ್ಡಪ್ ಕೊಡಬಾರ್ದು. <laughs> ಎಲ್ಲೋ ಒಂದು ಕಡೆ ಖುಷಿ, ಹೋಗಲಿ ಬಿಡಪ್ಪ, ಅದ್ರ ಜೊತೆ ನಂದು ಒಂದು ಫೋಟೋ ಇರುತ್ತೆ ಅಂತ. ಕೊನೆಯದಾಗಿ ಎಲ್ಲರಿಗೂ ಹೇಳೋದು ಒಂದೇ, ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಗಾಡಿ ಓಡಿಸಿ. ಸೊ ನಿಮ್ಮನ್ನೇ ನಂಬ್ಕೊಂಡು ಮನೇಲಿ ನಿಮಗೋಸ್ಕರ ಕಾಯ್ತಾ ಇರ್ತಾರೆ ಎಲ್ಲಾದರೂ ಹೊರಗಡೆ ಹೋದಾಗ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.